Azim Premji ವಿಶ್ವವಿದ್ಯಾಲಯದ ಪರವಾಗಿ ನಾನು ಚಿನ್ನಪ್ಪ ಗೌಡರನ್ನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತಿಸ್ತಾ ಇದ್ದೇನೆ. ಕಾರಂತರ ಕುರಿತಾದ ಅನಂತಮೂರ್ತಿಯವರ ಉಪನ್ಯಾಸಕ್ಕೆ ಪ್ರತಿಸ್ಪಂದನವನ್ನು ಈಗ ನೀಡಲಿಕ್ಕಿದ್ದಾರೆ.
ನೀವು ಕಾರಂತರನ್ನ ಒಬ್ಬರೇ ಸಾಹಿತಿಯಾಗಿ ನೋಡುವುದಲ್ಲ. ಅವರೊಂದು ಮಾತು ಹೇಳ್ತಾರೆ, ಆಧುನಿಕ ಭಾರತದ ಅಭಿವೃದ್ಧಿಯ ಒಂದು ಪರಿಕಲ್ಪನೆಯನ್ನ, ಅಭಿವೃದ್ಧಿಯ ಪ್ರಕ್ರಿಯೆಯನ್ನ ನೀವು ಯಾರಾದರೂ ಅಧ್ಯಯನ ಮಾಡ್ತೀರಾದರೆ ಕಾರಂತರನ್ನ ಓದಬೇಕು ಅಂತ. ಇದು ಸಾಹಿತ್ಯದ ಸಂಬಂಧ ಹೇಳುವಲ್ಲ ಅವರು. ನಮ್ಮಲ್ಲಿ ಡೆವಲಪ್ಮೆಂಟಲ್ ಇಕಾನಮಿ ಅಥವಾ ಅಭಿವೃದ್ಧಿಯ ಅಭಿವೃದ್ಧಿಯ ಬಗ್ಗೆ, ಅದು ಅರ್ಥಶಾಸ್ತ್ರಜ್ಞರಿರ್ಬೋದು, ಸಮಾಜಶಾಸ್ತ್ರಜ್ಞರಿರ್ಬೋದು, ಸಂಸ್ಕೃತಜ್ಞರಿರ್ಬೋದು, ಇವರಿಗೆ ಅಧ್ಯಯನಕ್ಕೆ ಬೇಕಾಗುವ ತುಂಬ ತುಂಬ ಸಾಮಗ್ರಿಗಳು ಕಾರಂತರಲ್ಲಿವೆ ಅಂತ, ಕಾರಂತರಲ್ಲಿವೆ ಅಂತ. ಬರೇ ಒಬ್ಬ ಸಾಹಿತಿಗೆ ಮಾತ್ರ ಇರುವವರಲ್ಲ ಕಾರಂತರು, ಅಂದರೆ ಸಾಹಿತ್ಯದ ವಿದ್ಯಾರ್ಥಿಗಳಿಗೆ ಮಾತ್ರ ಮಿತವಾಗಿರುವವರಲ್ಲ ಕಾರಂತರು. ನಮ್ಮ ಜ್ಞಾನ ಶಾಖೆಗಳ ಅಥವಾ ಜ್ಞಾನಧಾರೆಗಳ ಬೇರೆ ಬೇರೆ ವಲಯಗಳಲ್ಲಿ ಕೆಲಸ ಮಾಡುವವರು ಕೂಡ ಕಾರಂತರನ್ನು ಅಧ್ಯಯನ ಮಾಡಬೇಕು ಅಂತ ಅನಂತಮೂರ್ತಿಯವರು ಸೂಚಿಸ್ತಾರೆ ಅವರ ಮಾತುಗಳ ಮೂಲಕ. ವೈಜ್ಞಾನಿಕತೆಯ ಬಗ್ಗೆ ಮಾತನಾಡ್ತಾರೆ, ಅವರ ಮನೋಧರ್ಮದ ಬಗ್ಗೆ ಮಾತನಾಡ್ತಾರೆ. ಯಕ್ಷಗಾನದ ಬಗ್ಗೆ ಒಂದು ಹೇಳ್ತೇನೆ ನಾನು ಹೀಗೆ ನನ್ನ ಕೆಲ ವಿಷಯಗಳೇ ಬಹಳ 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 ಜಾಗ್ರತೆಯಿಂದ ಅನಂತಮೂರ್ತಿಯವರು ಮಾತಾಡ್ತಾರೆ. ಕಾರಂತರ ಯಕ್ಷಗಾನದ ಒಲವಿನ ಬಗ್ಗೆ ಮಾತನಾಡುವಾಗ ಯಕ್ಷಗಾನ ಬ್ಯಾಲೆ ಎಲ್ಲ ಮಾಡಿದರು, ಬಹಳ ಟೀಕೆಗಳೆಲ್ಲ ಅದಕ್ಕೆ ವಿರೋಧಗಳೆಲ್ಲ ಬಂತು, ವಿರೋಧಗಳು ಬಂತು. ಅದರ ಬಹಳ ಪ್ರಧಾನ ಭಾಗವಾದ ಮಾತನ್ನೇ ತೆಗೆದುಬಿಟ್ರು ಅಂತ ಹೇಳ್ತಾ ಇವರು ಇವರೊಂದು ಒಂದು ಇವರ ಅನುಭವವನ್ನು ಸೇರಿಸಿಕೊಳ್ತಾರೆ. ಹಾಗೆ ನೋಡಿದರೆ ಯಕ್ಷಗಾನ ತಾಳಮದ್ದಲೆ ಇಲ್ಲಿಗೆ ಬಂದಿದೆ ಅಂದರೆ ಅದರ ಮಾತಿನ ಭಾಗವನ್ನು ಕೇಳಿ ಸಾಕಾಗುವಷ್ಟು, ಅಂದರೆ ಆ ಮಾತಿನ ವಾಚಾಳಿತನವು ಕೂಡ ಬಂದು ಬಿಟ್ಟಿದೆ ಅದಕ್ಕೆ ಯಕ್ಷಗಾನಕ್ಕೆ ಅಂತ ಒಂದು ಕಮೆಂಟನ್ನು, ಅದು ಕಾರಂತರದಲ್ಲ ಅನಂತಮೂರ್ತಿಯವರದ್ದೇ ಕೊಡ್ತಾ, ಮಾತಿನ ಭಾಗವನ್ನು ತೆಗೆದದ್ದನ್ನು ಹಾಗೆ ಹೇಳಿ, ಹಾಗೆ ಮಾಡುವುದರಿಂದ ಯಕ್ಷಗಾನ ಹೇಗೆ ಭಾಷಾತೀತವಾದ ಒಂದು ಎಲ್ಲಿಗೆಲ್ಲ ಮುಟ್ಟಿತು ಜಗತ್ತಿಗೆ ಎನ್ನುವುದರ ಧನಾತ್ಮಕ ಅಂಶಗಳನ್ನು ಹೇಳ್ತಾ, ಅನಂತಮೂರ್ತಿಯವರ ಪ್ರತಿಭೆ ಇದೆಯಲ್ಲ, ಅವರು ಈ ಕಲೆಯನ್ನು ಶುದ್ಧೀಕರಿಸುವುದು ಅಂತ ಒಂದು ಉಂಟು, ಪ್ಯೂರಿಫೈ ಮಾಡುವುದು ಅಂತ, ಅದು ಹೇಗೆ ಅಂತ ಅವ್ರು ಹೇಳ್ತಾರೆ. ಆದರೆ ಕಾ ಕಲೆಯನ್ನು ಪರಿಷ್ಕರಿಸುವುದಕ್ಕೆ ಹೋಗುವುದು ಅಂತಂದರೆ ಅದಕ್ಕೊಂದು ನೀರುಳ್ಳಿಯ ಕತೆ ಹೇಳ್ತಾರೆ ಅವರು. ಈ ನೀರುಳ್ಳಿಯ ಸಿಪ್ಪೆಯನ್ನು ತೆಗಿತಾ ತೆಗಿತಾ ಅದರ ತಿರುಳು ಎಲ್ಲಿ ಉಂಟು ಅಂತ ತೆಗಿತಾ ತೆಗಿತಾ ಹೋದರೆ ಎಲ್ಲ ಸಿಪ್ಪೆ ತೆಗೆದ ಮೇಲೆ ಮತ್ತೆ ಎಂಥದೂ ಇಲ್ಲ ಅದರಲ್ಲಿ. ಇದು ನೀರುಳ್ಳಿಯನ್ನು ಸುಲಿದ ಹಾಗೆ. ಅದನ್ನು ಹೆಚ್ಚು ವ್ಯಾಕ್ ಅದಕ್ಕೆ ವ್ಯಾಖ್ಯಾನ ಮಾಡಲಿಕ್ಕೆ ಹೋಗುವುದಿಲ್ಲ ಅನಂತಮೂರ್ತಿಯವರು. ಆದರೆ ಆ ಉದಾಹರಣೆಯನ್ನು ಕೊಟ್ಟುಕೊಂಡು ಅಂದರೆ ಈ ಕಲೆಯ ಪರಿಷ್ಕಾರವನ್ನು ಮಾಡುವ ಕೆಲಸ ಉಂಟಲ್ಲ, ಅದು ಎಷ್ಟರ ಮಟ್ಟಿಗೆ ಮತ್ತು ಎಷ್ಟು ಸೂಕ್ಷ್ಮವಾದದ್ದು, ಯಾವ ಎಚ್ಚರಿಕೆಯಿಂದ ಮಾಡಬೇಕು. ನೀವು ನಾನು ಶುದ್ಧ ಮಾಡ್ತೇನೆ ಅಂತ ಹೇಳಿಕೊಂಡು ಎಲ್ಲ ಅದರ ಪ್ರತ್ಯೇಕ ಮಾಡಿದರೆ ಆಗ ಕಲೆಯೇ ಉಳಿಯುವುದಿಲ್ಲ ಅಂತ ಹೇಳ್ತಾ ಅನಂತಮೂರ್ತಿಯವರು ಕಾರಂತರ ಯಕ್ಷಗಾನ ಪ್ರಯೋಗವನ್ನು ವಿಶೇಷವಾಗಿ ಈ ಕಾರಣಕ್ಕೆ ಆ ಯಕ್ಷಗಾನ ಅತಿಯಾದ ಮಾತಾ ಮಾತಿನ ಒಂದು ಭಾಗವನ್ನು ಕಳ್ಕೊಂಡದ್ದು ಒಳ್ಳೆಯದೇ ಆಯಿತು. ಎರಡನೇದು, ಹಾಗೆ ಮಾತನ್ನು ತೆಗೆದದ್ದರಿಂದ ಅದು ಹೇಗೆ ವಿದೇಶದ ಒಂದು ದೊಡ್ಡ ವ್ಯಾಪ್ತಿಯನ್ನು ಯಕ್ಷಗಾನ ಪಡ್ಕೊಂಡಿತು ಅಂತ ಹೇಳ್ತಾರೆ ಯಕ್ಷಗಾನದ ಬಗ್ಗೆ. ಕಾರಂತರು ಸಾಯುವ ಹೊತ್ತಿನಲ್ಲಿ ನಾನು ಮಣಿಪಾಲ ಅವರು ನಾನು ಮಣಿಪಾಲದಲ್ಲಿದ್ದೆ. ಅವರ ಉಸಿರಿಗೆ ಅನೇಕ ಟ್ಯೂಬ್ಗಳನ್ನು ಲಗತ್ತಿಸಿದ್ರು. ಅದನ್ನು ತೆಗೆಯುವ ಹಾಗಿರಲಿಲ್ಲ, ಯಾಕಂದರೆ ಮನೆಯವರು ಬರಬೇಕಾಗಿತ್ತು ಅಂತ ಏನೋ ಹೇಳ್ತಾರೆ. ಆಮೇಲೆ ಒಂದು ಮಾತು ಸೇರಿಸ್ತಾರೆ ನೋಡಿ ಅವರು ಅಷ್ಟು ಹೇಳಿ, ಕಾರಂತರು ಸಾಯುವುದನ್ನು ಇಡೀ ಕರ್ನಾಟಕ ಕಾಯ್ತಾ ಇತ್ತು, ಕಾರಂತರು ಸಾಯುವುದನ್ನು ಇಡೀ ಕರ್ನಾಟಕ ಕಾಯ್ತಾ ಇತ್ತು. ನೆಕ್ಸ್ಟ್ ಸೆಂಟೆನ್ಸ್, ಮರುದಿವಸ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವುದಕ್ಕಿತ್ತು. ಒಂದು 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 ಸಾಹಿತ್ಯ ಸಮ್ಮೇಳನದ ಹಿನ್ನೆಲೆಯ ಜನಗಳ ಒಂದು ಮಿಡಿತವನ್ನು ಹೇಗೆ ಒಂದೊಂದೇ ವಾಕ್ಯದಲ್ಲಿ ಅನಂತಮೂರ್ತಿ ಕ್ಯಾಪ್ಚರ್ ಮಾಡ್ತಾರೆ ಅಂತ ಇಡೀ ಕರ್ನಾಟಕ ಸಾಹಿತ್ಯ ಸಮ್ಮೇಳನದ, ಅದು ಎಪ್ಪತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಮಂಗಳೂರಿನಲ್ಲಿ ಕೈಯಾರ್ ಕಿಂಜಣ್ರಯ್ಯವರ ನೇತೃತ್ವದಲ್ಲಿ ನಡೆದದ್ದು. ಇಡೀ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅದರ ಅದಕ್ಕೆ ಕಾಯ್ತಾ ಇತ್ತು. ಆಮೇಲೆ ಸ್ವಲ್ಪ ಹೊತ್ತಿದ್ದು ರೈಟರ್ ಕಮ್ಸ್, ಒಬ್ಬ ಬರಹಗಾರ ಬರ್ತಾನೆ, ಇನ್ನೊಬ್ಬ ಬರಹಗಾರ ಒಬ್ಬ ಬರಹಗಾರ ಹೋಗ್ತಾನೆ, ಇನ್ನೊಬ್ಬ ಬರಹಗಾರ ಬರ್ತಾನೆ. ಕನ್ನಡ ಸಾಹಿತ್ಯ ಹೀಗೆ ನಡೀತದೆ ಅಂತ ಕಾರಂತರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು.